ಪುರಸಭೆತ್ಯಾಜ್ಯದ ನೀರನ್ನು ಜಮೀನಿನ ಒಳಗೆ ಹರಿಯಲು ಬಿಟ್ಟು ತೊಂದರೆಕೊಡುತ್ತಿದ್ದಾರೆಂದು ಜಮೀನಿನ ಅಂಧ ಮಾಲೀಕರಾದ ಕೃಷ್ಣೇಗೌಡ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಪುರಸಭೆ ವ್ಯಾಪ್ತಿಯಲ್ಲಿ ಹಳೆಮಡಿಗೆರೆ ರಸ್ತೆಯಲ್ಲಿ ಯುಜಿಡಿ ನೀರು ಹರಿಯುತ್ತಿದ್ದು, ಸುಮಾರು 4 ವರ್ಷಗಳಿಂದ ನಮ್ಮ ಜಮೀನಿನಲ್ಲಿ ಹರಿಯಲು ಬಿಟ್ಟ ಕಾರಣ ನಮ್ಮ ಜಮೀನಿನಲ್ಲಿ ಬೆಳೆದ ತರಕಾರಿ, ಭತ್ತ, ತೆಂಗು, ಅಡಿಕೆ ಸೇರಿದಂತೆ ವಿವಿಧ ಬೆಳೆಗಳು ಸಂಪೂರ್ಣ ಕೊಳೆತು ಹೋಗಿದ್ದು, ಇದರಿಂದ ನಮಗೆ ನಷ್ಟವಾಗಿದ್ದು, ನಮಗೆ ನಷ್ಟವನ್ನು ಯಾರು ಭರಿಸಿಕೊಡುತ್ತಾರೆ? ಅಲ್ಲದೆ ಅಧಿಕಾರಿಗಳು ಸುಳ್ಳು ಭರವಸೆ ನೀಡಿ ನಮ್ಮನ್ನು ಕಚೇರಿಗೆ ಅಲೆಸುತ್ತಾರೆ ಎಂದು ಕೃಷ್ಣೇಗೌಡ ಕುಟುಂಬಸ್ಥರು ಅಳಲು ನೋಡಿಕೊಂಡು ನಮಗೆ ನ್ಯಾಯ ಸಿಗದಿದ್ದರೆ ವಿಷ ಕುಡಿಯುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಮಾತನಾಡಿದ ಕೃಷ್ಣೇಗೌಡ ಅವರ ಪತ್ನಿ ಸವಿತಾ, ಅವರ ತಾಯಿ ದುರ್ಗಮ್ಮ ಮಾತನಾಡಿ, ನಮ್ಮ ಪತಿಗೆ ಎರಡು ಕಣ್ಣು ಕಾಣುವುದಿಲ್ಲ. ನಮಗೆ ಬಂದಿರುವ ಅಲ್ಪ ಸ್ವಲ್ಪ ಜಮೀನಿನಲ್ಲಿ ತರಕಾರಿ ಇನ್ನಿತರ ಬೆಳೆ ಬೆಳೆದು ಬೀದಿ ಬದಿ ವ್ಯಾಪಾರ ಮಾಡಿಕೊಂಡು ಜೀವನ ನಡೆಸುತ್ತಿದ್ದು, ಸರ್ಕಾರ ನಮ್ಮ ಪತಿಗೆ ಕಣ್ಣು ಕಾಣದ ಹಿನ್ನೆಲೆಯಲ್ಲಿ 1200 ರು ನೀಡುತ್ತಿದ್ದು, ನಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸ ಕೊಡಿಸುತ್ತಿದ್ದೇನೆ. ಆದರೆ ಜೆಪಿ ನಗರದ ಯುಜಿಡಿ ಹಾಗೂ ಕೊಳಚೆ ನೀರು ನಮ್ಮ ಹೊಲದಲ್ಲಿ ಹರಿಯಲು ಬಿಟ್ಟ ಕಾರಣ ನಮಗೆ ಸಂಪೂರ್ಣ ಬೆಳೆ ನಷ್ಟವಾಗಿದೆ. 10 ವರ್ಷಗಳಿಂದ ಯಾವುದೇ ಬೆಳೆ ಮಾಡದೆ ಜಮೀನಿನಲ್ಲಿ ಕೆಲಸ ಮಾಡಲಾಗದೆ ತೊಂದರೆಯಾಗುತ್ತಿದೆ. ನಮ್ಮ ಜಮೀನಿನ ಮೇಲೆ ನೀರು ಬರದಂತೆ ನಾವು ಮಣ್ಣು ಹಾಕಿ ನಮ್ಮ ಜಮೀನನ್ನು ಉಳಿಸಿಕೊಳ್ಳಲು ಮುಂದಾದರೆ ಅಧಿಕಾರಿಗಳು ದರ್ಪದಿಂದ ಮಣ್ಣು ತೆರವುಗೊಳಿಸಿ ನಮಗೆ ವಿನಾಕಾರಣ ತೊಂದರೆ ಕೊಡುತ್ತಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ದಾಖಲೆಗಳ ಸಮೇತ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಕೊಳಚೆ ನಿರ್ಮೂಲನಾ ಮಂಡಳಿಗೆ ದೂರು ನೀಡಿದ್ದು, ಅವರ ಸ್ಥಳ ಪರಿಶೀಲಿಸಿದರೆ ನಮ್ಮ ಜಮೀನಿಗೆ ಯಾವುದೇ ಕೊಳಚೆ ಹಾಗೂ ಯುಜಿಡಿ ನೀರನ್ನು ಹರಿಯದಂತೆ ಸಂಬಂಧಪಟ್ಟ ಇಲಾಖೆಗೆ ನ್ಯಾಯಾಲಯ ಸೂಚಿಸಿದರೂ ಸಹ ನಮ್ಮನ್ನ ಹೆದರಿಸಿ ದಬ್ಬಾಳಿಕೆ ದೌರ್ಜನ್ಯದಿಂದ ಅದನ್ನು ತೆರವುಗೊಳಿಸಿ ನೀರನ್ನು ಹರಿಬಿಡಲು ಮುಂದಾಗಿದ್ದಾರೆ. ದಯಮಾಡಿ ಸರ್ಕಾರದಿಂದ ಸೂಕ್ತ ಪರಿಹಾರ ನೀಡಿ ನಮಗೆ ಇಲ್ಲಿಯವರೆಗೂ ಆಗಿರುವ ಬೆಳೆ ಹಾನಿಗೆ ಪರಿಹಾರ ನೀಡಿ ಜಾಗವನ್ನು ಅವರೇ ಪಡೆಯಲಿ. ಅದನ್ನು ಬಿಟ್ಟು ನಮ್ಮನ್ನು ಒಕ್ಕಲೆಬ್ಬಿಸಲು ಬಂದರೆ ಅಧಿಕಾರಿಗಳ ವಿರುದ್ಧ ನಾವೇ ಪತ್ರ ಬರೆದು ಅಧಿಕಾರಿಗಳ ಕಚೇರಿ ಮುಂದೆ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದ ಅವರು, ನಮಗೆ ಸೂಕ್ತ ನ್ಯಾಯ ಸಿಗುವವರೆಗೂ ನಮ್ಮ ಜಮೀನಿನಲ್ಲಿ ಕೊಳಚೆ ನೀರು ಹರಿಯಲು ಬಿಡುವುದಿಲ್ಲ ಎಂದು ಕುಟುಂಬಸ್ಥರು ಕಣ್ಣೀರು ಹಾಕಿದರು.
ಜೀವ ಬೆದರಿಕೆ ಹಾಕ್ತಾರೆ. ಇಲ್ಲಿ ನೀರು ಬಿಡಲೇಬೇಕು, ಬಿಡಲಿಲ್ಲ ಅಂದರೆ ಸರಿ.
ನಾವು ಬೀದಿ ಬೀದಿ ವ್ಯಾಪಾರ ಮಾಡ್ಕೊಂಡು ಮಕ್ಳು ಸಾಕೊಂಡು, ನಮ್ಮ ಯಜಮಾನ್ರಿಗೆ ಕಣ್ ಕಾಣಿಸಲ್ಲ, ಅವ್ರಿಗೆ ವಯಸ್ಸಾಗಿದೆ. ನಾವ್ ಹೆಂಗ್ ಜೀವನ ಮಾಡೋದು? ಸೊಪ್ಪು ಹಾಕಿದ್ರು ಸೊಪ್ಪು ಬರ್ತಿರಲ್ಲ, ಕರ್ಕರ್ಗ್ ಹೋಗ್ತಿದೆ.
ಸೊಪ್ಪು ಬರ್ತಾ ಇಲ್ಲ,
ಆಮೇಲೆ ಅಡಿಕೆಗೆಲ್ಲ ಬಂದು ನೀರು ನಿಂತು ಅಡಿಕೆ ಎಲ್ಲ ಕರ್ಗೋಗಿದೆ, ಸುಮಾರು ಅಡಿಕೆ ಎಲ್ಲ ಹೋಗಿದೆ.
ಕರ್ಗೋಯ್ತದೆ, ತೆಂಗೆಲ್ಲ ಹೋಗಿದೆ.
ತೆಂಗು ನೋಡಿ, ತೆಂಗು ಎಲ್ಲ ಇದಾಗ್ತಾ ಹೋಗ್ತಿದೆ. ಏನು ನಾವ್ ಹೆಂಗೆ ಜೀವನ ಮಾಡೋದು?
ಆಮೇಲೆ ಜಮೀನು, ಆಮೇಲೆ
ಇನ್ ಮೇಲಧಿಕಾರಿ ಎಲ್ಲ ಬರ್ತಾರೆ, ಸುಮ್ಮನೆ ಹೋಗ್ತಾರೆ, ನಮಗೆ ಜೀವ ಬೆದರಿಕೆ ಹಾಕ್ತಾರೆ.
ನಮಗೆ ಜೀವ ಬೆದರಿಕೆ ಹಾಕ್ತಾರೆ.
ಇನ್ನೇನು ವಿಷ ಕುಡಿಯೋದೊಂದೇ ಬಾಕಿ ನಮಗೆ ಅಷ್ಟೇ.
ನಮಗೆ
ನಿಮ್ಗೆ ಇನ್ನೇನು ಮಾಡೋಕ್ಕಾಗ್ತಾ ಇಲ್ಲ. ನಾ ಕೆಲಸ ಮಾಡಿ ಬೀದಿ ಬೀದಿ ಸುತ್ಕೊಂಡು ಸುತ್ಕೊಂಡು ಹೋಗಿ ಮಕ್ಳು ಸಾಕೊಂಡು ಕಣ್ಕಂಡು ಗಂಡು ಸಾಕೊಂಡು ಬರೋ 800 ರೂಪಾಯಿ ಪಿಂಚಿನಲ್ಲಿ ಹೆಂಗ್ ಜೀವನ ಮಾಡೋಕ್ಕಾಗುತ್ತೆ?
ಇಲ್ಲಿ.
ಮಕ್ಳು ಓದಿಸ್ಬೇಕು, ತಿನ್ನಕ್ಕೆ ಅನ್ನನೂ ಗತಿ ಇಲ್ಲ, ಆ ಥರ ಆಗಿದೆ ನಮಗೆ. ವಿಷ ಕುಡಿಯೋದೊಂದೇ ಪರಿಸ್ಥಿತಿ. ನ್ಯಾಯ ಕೊಡಿಸ್ತಾರೆ, ಕೊಡಿಸ್ಲಿ.
Ganesh, TV 46 news Kannada, Belur.
You are watching TV 46 News Kannada.